ಯೂಟ್ಯೂಬಲ್ಲಿ ಗ್ರೋತ್ ಆಗ್ತಾ ಇಲ್ವಾ? live ಮಾಡಿದ್ರೆ ಏನಾದರೂ ಗ್ರೋತ್ ಆಗ್ತೀನಿ, ಹಾಗೆ ನನ್ನ ಚಾನಲ್ ಇನ್ನಷ್ಟು ಎತ್ತರಕ್ಕೆ ಬೆಳೆಯುತ್ತೆ, ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು ಅಂತ ಅನ್ಕೋತಾ ಇದ್ದೀರಾ? ಖಂಡಿತವಾಗ್ಲೂ ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರನೇ. ನೀವು ಈ ವಿಡಿಯೋ ನೋಡಿದ್ರೆ ಲೈವಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಹಾಗೆ ಲೈವ್ ಕಂಟಿನ್ಯೂಸ್ ಆಗಿ ಲೈವೇ ಮಾಡ್ತಾಯಿದ್ರೆ ವಿಡಿಯೋಸೇ ಹಾಕಲಿಲ್ಲ ಅಂದರೆ ಏನಾಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿಯಾಗಿ ನಿಂತಿದ್ದೀನಿ ನಿಮ್ಮ ಮುಂದೆ. ನಾನು ಏನು ಮಾಡಿದೆ, ನನ್ನ ಚಾನಲ್ ಹೇಗೆ ಗ್ರೋತ್ ಆಯಿತು, ಹಾಗೆ video's ಹಾಕಿ ಯಾವ ಥರ ವ್ಯೂಸ್ ಬರ್ತಾಯಿದೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ. Hi friends, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ video's ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ video's ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆಯೇ ಈ ವಿಡಿಯೋನ ಪೂರ್ತಿ ನೋಡಿ. ತುಂಬ ವಿಡಿಯೋ ಜನ live ಮಾಡಿಕೊಂಡೇ ಇರ್ತಾರೆ, video's ಯಾವಾಗಲೂ ಒಂದೊಂದು ಹಾಕ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. live ಮಾಡೋದ್ರಿಂದ ಬೆನಿಫಿಟ್ಸ್ ಇದೆ. ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, live ಮಾಡೋದ್ರಿಂದ ಚಾನಲ್ ಹೇಗೆಲ್ಲ ಗ್ರೋತ್ ಆಗುತ್ತೆ ಅಂತ. ಸೊ ಗ್ರೋತ್ ಆಗುತ್ತೆ. live ಏನಾದರೂ ಕರೆಕ್ಟಾಗಿ ಹೋಗಿದೆಯಾ ಅಂದರೆ ನೀವು 10 ದಿನದ ಒಳಗಡೆ ಮೋನೋ ಆನ್ ಆಗೋಗುತ್ತೆ ನಿಮ್ಮದು. ನಾನು ಇಲ್ಲ ಅಂತ ಹೇಳೋದಿಲ್ಲ. ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾರೆ. ಸೊ ನಾನು ಕೂಡ ಅದನ್ನೇ ಮಾಡಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ 5ರಿಂದ 6 ಸತಿ live ಮಾಡೋದು, video's ಹಾಕ್ತಿರ್ಲಿಲ್ಲ, live ಮಾಡಿಬಿಡ್ತಾಯಿದ್ದೆ. ಸೊ live ಕೂಡ ನಂದು 50,000ಇಂದ 55,000ವರೆಗೂ ನಂದು ಹೋಗಿತ್ತು. ಅಂದ್ ಫುಲ್ಲು ವೈರಲ್ ಇತ್ತು live ಮಾತ್ರ. ಯಾವಾಗ ಲೈವಿಗೆ ಬಂದರೂ ಏನಿಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಇದ್ದರು 20K 30K views ಬರ್ತಿತ್ತು, ಅಂದರೆ ನೋಡ್ತಿದ್ರು. ಸೊ ಈಗ ಅದಕ್ಕೆ ಏನಾಗಿದೆ, ಆದರೆ ಲೈವ್ಗೆ ಆಗ ಗ್ರೋತ್ ಆಗಿದ್ದು, ವ್ಯೂಸ್ ಬಂದಿದ್ದು, ಈಗ ಯಾವುದೇ ಲೈವ್ ಆಗಲಿ ಓಡ್ತಾ ಇಲ್ಲ. ಯಾವಾಗಲೂ ಒಂದು ದಿನಕ್ಕೆ ಒಂದು 10 20 ವ್ಯೂಸ್ ಬರ್ತಾಯಿದೆ. 60 ಮಿನಿಟ್ಗೆ ಕೂಡ ಯಾವ ವ್ಯೂಸು ತೋರಿಸ್ತಾ ಇಲ್ಲ. ಆ್ಯಂಡ್ video's ಅಂತೀರಾ, video's ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಆದರೂ 20 30 50 40ನೇ ಬರ್ತಿದೆ. ಯಾಕಪ್ಪ ಅಂದರೆ ನಾನು live ಮಾಡ್ತಾ ಇರಬೇಕಾದ್ರೆ video's ಹಾಕ್ತಾ ಇರಲಿಲ್ಲ, ಕಂಟಿನ್ಯೂಸ್ ಆಗಿ ಲೈವಲ್ಲೇ ಇರ್ತಾಯಿದ್ದೆ. ಯಾವಾಗ್ಲೂ ವಿಡಿಯೋ ಮಾಡ್ಕೊಳ್ಳೋಕೆ ಟೈಮ್ ಸಿಗ್ತಾ ಇರಲಿಲ್ಲ. ಹಾಗೆ ನಾನು ವೀಡಿಯೋನೇ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಏನಕ್ಕೆ ಲೈವ್ ಚೆನ್ನಾಗಿ ಓಡ್ತಿದೆಯಲ್ಲ, ಲೈವಲ್ಲೇ ಇದು ಮಾಡ್ಕೊಂಬಿಡೋಣ ಅಂತ. ಸೊ ಅವಾಗ live growth ಆಯಿತು, ಮೋನೋ ಆನ್ ಆಯಿತು, ಸಬ್ಸ್ಕ್ರೈಬ್ ಕೂಡ ಆಯಿತು, 5,000 ಸಬ್ಸ್ಕ್ರೈಬ್ ಕೂಡ ಆಯಿತು. ಬಟ್ ಆದರೂ ನಂದು ಈಗ ಡಾಲರ್ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಡಾಲರ್ ಕಂಪ್ಲೀಟ್ ಮಾಡೋಕ್ಕೆ? video's ಓಡಬೇಕಲ್ಲ. ಅಮ್ಮಮ್ಮ ಅಂದರೆ ನಾನು ಹಾಕಿರೋ video's ಏನಾದರೂ ಸ್ವಲ್ಪ ಇಂಪ್ರೆಸಿವ್ ಆಗಿದ್ದರೆ ಒಂದು 100 ವಿಡಿಯೋ ಬರುತ್ತೆ. ಸೊ ನೋಡಿದವ್ರಿಗೆ ಏನನ್ಸುತ್ತೆ, 5,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಮೋನೋ ಕೂಡ ಆನ್ ಆಯಿತು, ಅವ್ರಿಗೆ ಮೋನೋ ಹೇಗೆ ಆನ್ ಆಯಿತು ಅಂತ ಅವ್ರು ಯೋಚನೆ ಮಾಡಲ್ಲ. 5,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಈ 5,000 ಜನದಲ್ಲಿ ಇವರೇನಾದರೂ ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದಾರಾ, ಫೇಕ್ ಏನಾದರೂ ಇದೆಯಾ ಅಂತ ಅನ್ನೋ ಆಲೋಚನೆ ಖಂಡಿತವಾಗ್ಲೂ ಬರುತ್ತೆ. ಸೊ ಹಾಗಾಗಿ ಕಂಟಿನ್ಯೂಸ್ ಆಗಿ ಲೈವೇ ಮಾಡ್ಕೊಂಡಿರ್ತೀನಿ ನಾನು, ವಿಡಿಯೋ ಯಾವಾಗಲೂ ಒಂದೊಂದು ಹಾಕ್ತೀನಿ ಅಂತ ಏನಾದರೂ ನಿಮ್ಮ ತಲೆಯಲ್ಲಿ ಆಲೋಚನೆ ಇಟ್ಕೊಂಡಿದ್ರೆ ದಯವಿಟ್ಟು ಅದನ್ನು ಬಿಟ್ಬಿಡಿ. ಹಾಗೆಯೇ ಏನು ಲೈವ್ ಜೊತೆ ಜೊತೆಗೇ ಒಂದು ದಿನಕ್ಕೆ ಒಂದು ವಿಡಿಯೋ ಹಾಕ್ಕೊಂಡೋಗಿ, ಒಂದು ಶಾರ್ಟ್ಸ್ ಹಾಕ್ಕೊಂಡೋಗಿ, ಸಬ್ಸ್ಕ್ರೈಬರ್ಸ್ ಅಲ್ಲೂ ಕಂಪ್ಲೀಟ್ ಆಗ್ತಾರೆ ಆ್ಯಂಡ್ ವಿಡಿಯೋ ಕೂಡ ಗ್ರೋತ್ ತೊಗೊಳುತ್ತೆ, ಇಂಪ್ರೆಸಿವ್ ಕೂಡ ಬೇಗ ಆಗುತ್ತೆ. ಹಾಗೆ ವೀಡಿಯೋಸ್ ಮಾಡೋದಕ್ಕೆ, ವೀಡಿಯೋಸ್ಗೆ ನಮಗೆ ಯಾವ ಥರ ಪುಷ್ ಆಗ್ತಿಲ್ಲ ಏನು ಅಂದರೆ ತಮ್ನೈಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ತೊಗೊಳ್ಳೋ ಕಂಟೆಂಟ್ ಕೂಡ ಹಾಗೇ ಇರಬೇಕು. ಸೊ ಈಗ ನಮಗೆ ತುಂಬ ಕಾಂಪಿಟೇಟಿವ್ ಜಾಸ್ತಿ ಆಗಿರೋದ್ರಿಂದ ಪ್ರತಿಯೊಬ್ಬರದ್ದು ಚಾನಲ್ ಇರೋದು, ಫಸ್ಟ್ ಆದರೆ ಯಾರ್ದು ಚಾನಲ್ ಇರ್ತಾ ಇರಲಿಲ್ಲ. ಸೊ ಒಬ್ರದ್ದು ಒಬ್ಬೊಬ್ರದ್ದು ಇರ್ತಿತ್ತು, ಅದು ಬೇಗ ಗ್ರೋತ್ ಆಗ್ತಿತ್ತು. ಸೊ ಈಗ ಬಂದು ತುಂಬ ಜನ ಚಾನಲ್ ಇರೋದ್ರಿಂದ, ಅಂದರೆ ಏನೂ ಹೆಸರು ಮಾಡದೇ ಇರೋದ್ರಿಂದ ಹಿಡಿದು ಸ್ಟಾರ್ ನಟರುವರೆಗೂ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ಅದು ಬಂದು ಏನಾಗ್ತಿದೆ ಅಂದರೆ ಸ್ವಲ್ಪ ಇಂಪ್ರೆಸಿವ್ ತೊಗೊಳ್ಳೋದಕ್ಕೆ ಕಡಿಮೆ ಆಗ್ತಿದೆ. ಸೊ ಹೀರೋ ಹೀರೋಯಿನ್ಸ್ ಬಂದಾಗ ಅವ್ರಿಗೆ ಫ್ಯಾನ್ಸ್ ಇರೋದ್ರಿಂದ ಅವ್ರ ಲೈಫ್ ಸ್ಟೋರಿ ನೋಡಬೇಕು, ಅವ್ರು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅಂತ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಇರೋ ಜನ ಏನು ಮಾಡ್ತಾರೆ, ಅವ್ರನ್ನ ಖಂಡಿತವಾಗ್ಲೂ ಕ್ಲಿಕ್ ಮಾಡ್ತಾರೆ. ಸೊ ನಮ್ಮ ಫೇಸ್ ಗೊತ್ತಿರಲ್ಲ, ನಮ್ಮ ಇದು ಗೊತ್ತಿರೋದಿಲ್ಲ, ಆಗ ಎಲ್ಲ ಸ್ವಲ್ಪ ನಮಗೆ ಟೈಮ್ ಇರುತ್ತೆ. ಸೊ ಹೋಪ್ ಕಳ್ಕೊಬಾರ್ದು. ಸೊ ಲೈವೇ ಮಾಡ್ಕೊಂಡಿರ್ತೀನಿ ನಾನು, ಲೈವಿಂದನೇ ನಾನು ಏನಾದರೂ ಎಫೆಕ್ಟಿವ್ ಆಗಬೇಕು, ಲೈವಿಂದನೇ ನಂದು ಇದಾಗ್ತೀನಿ ಅಂದರೆ ಖಂಡಿತವಾಗ್ಲೂ ಆಗ್ತೀರಾ. ಬಟ್ ಈ ಕ್ಷಣಕ್ಕೆ ನೆಕ್ಸ್ಟ್ ಲೈಫ್ ಲಾಂಗ್ ಆ ವೀಡಿಯೋಸ್ ಆ ಗ್ರೋತ್ ಆಗೋದಿಲ್ಲ, ಲೈಫ್ ಲಾಂಗ್ ನಿಮಗೆ ಯಾವುದೇ ರೀತಿ ಇದಾಗೋದಿಲ್ಲ. ಸೊ ಒಳ್ಳೆ ಕಂಟೆಂಟ್ ತೊಗೊಂಡು ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡಿ. ಇದು ಜಸ್ಟ್ ನಾನು ಅನ್ಭೋಗಿಸಿದ್ದು ಅಂಥದ್ದು. ಆ್ಯಕ್ಚುಲಿಯಾಗಿ ನನಗೆ ಲೈವಿಂದ ತುಂಬಾ ಒಳ್ಳೆಯದಾಗಿದೆ, ನಾನು ಇಲ್ಲ ಅಂತ ಹೇಳೋಂಗೆ ಇಲ್ಲ. 42 ಅವರ್ಸ್ ಇದ್ದಿದ್ದು ನಂದು. ನಾನು ಲೈವಿಗೆ ಬಂದಮೇಲೆ ನಂದು 4000 ಅವರ್ ಕಂಪ್ಲೀಟ್ ಆಗಿ, ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿ ಮೋನೋಗ್ ಆನ್ ಮಾಡಿದೆ. ಬಟ್ ಲೈವ್ ವೀಡಿಯೋಸ್ ಓಡ್ತಿಲ್ವಲ್ಲ, ಸೊ ಡಾಲರ್ ಕಂಪ್ಲೀಟ್ ಆಗ್ತಿಲ್ಲ. ಸೊ ಇದೊಂದೇ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ತುಂಬ ಜನ ಲೈವ್ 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 ಅಂದ್ಕೊಂಡಿರ್ತಾರೆ ನಂತರ. ಸೊ ಪ್ಲೀಸ್ ಯಾರೂ ಬರೀ ಲೈವ್ಗೆ ಹೋಗ್ಬೇಡಿ, ನಾನು ಲೈವ್ ಮಾಡಲೇಬೇಡಿ ಅಂತ ಹೇಳ್ತಿಲ್ಲ. ಬಟ್ ವಾರಕ್ಕೆ ಒಂದು ಸತಿನೋ, ಇಲ್ಲ ಒಂದು ಎರಡು ದಿನಕ್ಕೆ ಒಂದು ಸತಿನೋ, ಇಲ್ಲ ಸಂಜೆ ಟೈಮು ಒಂದು ದಿನದಲ್ಲಿ ಮಾರ್ನಿಂಗಿಂದ ಮಾಡೋದು ಬೇಡ ಅಂತಂದಿಲ್ಲ, ಮಾರ್ನಿಂಗ್ ಮಾಡಿಬಿಡಿ, ಇಲ್ಲ ಸಂಜೆ ಮಾಡಿಬಿಡಿ, ಒನ್ ಟೈಮ್ ಲೈವ್ ಮಾಡ್ಕೊಳ್ಳಿ. ಸೊ ತುಂಬ ಬೆನಿಫಿಟ್ ಇದೆ, ಯೂಸ್ ಕೂಡ ಆಗುತ್ತೆ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋಯಿಂದ ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ, ಹೊಸ ಯೂಟ್ಯೂಬರ್ಸ್ ಎಲ್ಲರಿಗೂ ತುಂಬಾ ಒಳ್ಳೆ ಸಂದೇಶ ಇದು. ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you all, love you all, bye bye.